malpeಯಲ್ಲಿ ಮೀನುಗಾರಿಕಾ ಬೋಟೊಂದು ಮುಳುಗಡೆಯಾಗಿದ್ದು ಬೋಟ್ನಿಂದ ಎಂಟು ಮೀನುಗಾರರನ್ನ ರಕ್ಷಣೆ ಮಾಡಲಾಗಿದೆ. ಕಡೆಕಾರಿನ ರಕ್ಷಾ ಅವರಿಗೆ ಸೇರಿದ ಮೀನುಗಾರಿಕಾ ಬೋಟ್ ಅರಬ್ಬಿ ಸಮುದ್ರದಲ್ಲಿ ಆಳಸಮುದ್ರ ಮೀನುಗಾರಿಕೆಗೆ ತೆರಳಿದ್ದ ಸಂದರ್ಭ ಮುಳುಗಡೆಯಾಗಿದೆ. ಬೋಟು ತಳಭಾಗಕ್ಕೆ ವಸ್ತುವೊಂದು ತಗುಲಿ ನೀರು ಒಳನುಗ್ಗಿದೆ. ಪರಿಣಾಮ ಬೋಟು ಮುಳುಗಲು ಆರಂಭವಾಗಿದೆ. ವೈರ್ಲೆಸ್ ಮೂಲಕ ರಕ್ಷಣೆ ಕರೆ ಬಂದ ಕಾರಣ ಶ್ರೀ ಮೂಕಾಂಬಿಕಾ ಅನುಗ್ರಹ ಬೋಟ್ನವರು ತಕ್ಷಣ ಸ್ಥಳಕ್ಕೆ ಧಾವಿಸಿ ಮೀನುಗಾರರ ರಕ್ಷಣೆ ಮಾಡಿದ್ದಾರೆ. ಬೋಟು ಮುಳುಗಡೆಯಿಂದ ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ನಷ್ಟವಾಗಿರುವ ಬಗ್ಗೆ ಅಂದಾಜಿಸಲಾಗಿದೆ.
ಖಾಲಿ ಬಾಕ್ಸ್ ಇಲ್ಲ, ಖಾಲಿ ಬಾಕ್ಸ್ ಹಾಗೆ ಎಣಿಸಿಬೇಡ.
ನೀ ಹಾಕ, ನೀ ಹಾಕ ಫಸ್ಟ್, ಫಸ್ಟ್ ನೀ ಹಾಕ, ಆಮೇಲೆ ಬಾಕ್ಸ್ ತಗ.